ಆತ್ಮೀಯರೇ, P U C pass ಮಾಡಿರುವ ತಮ್ಮ ಪರಿಚಿತ ಮಕ್ಕಳು ಯಾರಾದರೂ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ D E D ಮಾಡಲು ಬಯಸಿದರೆ ಅವರಿಗೆ ಊಟ, ವಸತಿ, ಪಠ್ಯ ಪುಸ್ತಕ ಹಾಗೂ ಬರೆಯುವ ನೋಟ್ ಪುಸ್ತಕ, ಫೈಲ್, ಲೇಖನಿ, ಉಚಿತ ಟಿ ಇ ಟಿ ತರಬೇತಿ, ಸ್ಪೋಕನ್ ಇಂಗ್ಲಿಷ್ ತರಬೇತಿ, ಕ್ಯಾಂಪಸ್ ಸೆಲೆಕ್ಷನ್ ಇರುತ್ತದೆ. ಇತರೆ ಎಲ್ಲವನ್ನೂ ಉಚಿತವಾಗಿ ಕೊಟ್ಟು ಅತಿ ಕಡಿಮೆ ಕೇವಲ ಐದು ಸಾವಿರ ಸರ್ಕಾರಿ ಫೀ ಹಣವನ್ನು ಮಾತ್ರ ತುಂಬಿದರೆ ಸಾಕು. ಹೆಣ್ಣು ಮಕ್ಕಳಿಗೂ ಹಾಗೂ ಗಂಡು ಮಕ್ಕಳಿಗೂ ಪ್ರತ್ಯೇಕ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಇದೆ. ದಾಖಲಾತಿಗೆ ಬೇಕಾದ ದಾಖಲೆಗಳು: ಎಸ್ ಎಸ್ ಎಲ್ ಸಿ ಹಾಗೂ P U C ಅಂಕಪಟ್ಟಿ, ಆಧಾರ್ ಕಾರ್ಡು, ವರ್ಗಾವಣೆ ಪ್ರಮಾಣ ಪತ್ರ, ಜಾತಿ ಮತ್ತು ವರಮಾನ ಪತ್ರ, ಆರು ಪಾಸ್ ಫೋಟೋ, ಒಂದರಿಂದ ಹತ್ತನೇ ತರಗತಿಯವರೆಗಿನ ವ್ಯಾಸಂಗ ದೃಢೀಕರಣ ಪತ್ರ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಪಿ ಯು ಸಿಯಲ್ಲಿ ಆರುನೂರಕ್ಕೆ ಎರಡುನೂರ ಎಪ್ಪತ್ತು ಅಂದರೆ ನಲವತ್ತೈದು ಪರ್ಸೆಂಟು ಅಂಕಗಳಿರಬೇಕು. ಉಳಿದ ಜನಾಂಗದವರಿಗೆ ಆರುನೂರಕ್ಕೆ ಮುನ್ನೂರು ಅಂಕ ಅಂದರೆ ಐವತ್ತು ಪರ್ಸೆಂಟ್ ಅಂಕಗಳಿರಬೇಕು. ಪದವಿ ಆಗಿರುವವರೆಗೂ ಅವಕಾಶವಿದೆ. ಆದ್ದರಿಂದ ಈ ಮಾಹಿತಿಯನ್ನು ನಿಮಗೆ ಪರಿಚಯವಿರುವ ಗುಂಪುಗಳಿಗೆ, ಸಂಘ ಸಂಸ್ಥೆಗಳಿಗೆ, ಮಾಧ್ಯಮದವರಿಗೆ ಹಾಗೂ ಎಲ್ಲ ಶಾಲಾ ಕಾಲೇಜುಗಳ ಮುಖ್ಯಸ್ಥರುಗಳಿಗೆ, ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಎಲ್ಲ ಮಿತ್ರರಿಗೆ ಕಳುಹಿಸಿ. ಕಾಲೇಜಿಗೆ ಮಕ್ಕಳು ದಾಖಲಾಗಲು ಸಹಕರಿಸಬೇಕಾಗಿ ವಿನಂತಿ. ವಂದನೆಗಳೊಂದಿಗೆ. ಕಾಲೇಜು ವಿಳಾಸ: ಶ್ರೀ ಸಿದ್ಧಗಂಗಾ D E D college, B H ರಸ್ತೆ, ತುಮಕೂರು. ನಿಮ್ಮ ಪರಿಚಿತರಿಗೆ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಿ ಎಸ್ ಕಲ್ಲಪ್ಪ ಉಪನ್ಯಾಸಕರು, ಮೊಬೈಲ್ ನಂಬರ್ ತೊಂಬತ್ತೊಂಬತ್ತು ಅರವತ್ತ್ನಾಲ್ಕು ಮೂವತ್ತು ತೊಂಬತ್ತೆಂಟು ಒಂದು. ಮತ್ತೊಮ್ಮೆ ಮೊಬೈಲ್ ಸಂಖ್ಯೆ double nine six four three zero nine eight one. ಈ ವಿಷಯವನ್ನು ಬೇರೆಯವರಿಗೂ ಹಂಚಿಕೊಳ್ಳಿ. ಏಕೆಂದರೆ ಎಲ್ಲ ಕಲಿಯುವಂತಹ ಮಕ್ಕಳು ವಿಡಿಯೋವನ್ನು ನೋಡದೇ ಇರುವುದರಿಂದ ತಮ್ಮ ಮುಖಾಂತರ ಆ ಮಕ್ಕಳಿಗೆ ಯಶಸ್ಸು ಸಿಗಲು ನೀವು ಪ್ರಯತ್ನ ಮಾಡಿದರೆ ಸಾಕು, ಅವರು ನಿಮಗೆ ಚಿರಋಣಿಯಾಗಿರುತ್ತಾರೆ. ಹಾಗೂ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ತನಕ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ. ನಮಸ್ಕಾರ.